ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಯ್ ಮಾಡಪ್ಪ ಎಲ್ರಿಗೂ, ಪಪ್ಪಿ ಕೊಡು. ನಾನಿವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಮಗನ್ನ ನೋಡಿ ಅಳ್ತಾ ಇದ್ದ, ಅವ್ರ ಪಪ್ಪ ಹೊರಗೆ ಹೋಗಿದ್ದಾನೆ ಅಂದ್ಬಿಟ್ಟು ಅವ್ರ ಜೊತೆ ಹೋಗ್ತೀನಿ ಅಂತ ಅಳ್ತಾ ಇದ್ದ. ಹಾಗಾಗಿ ಎತ್ಕೊಂಡೇ ಇದ್ದೀನಿ. ಆ್ಯಂಡ್ ಈ ಕಡೆ ಪಡ್ ಮಾಡ್ತಾ ಇದ್ದೀನಿ. ಇವನಿಗೆ ಫುಲ್ ಖುಷಿಯಾಗಿದೆ ನೋಡಿ, ಫುಲ್ ಖುಷಿ ಇದೆ ಅಂದರೂ ಕೇಳ್ತಾ ಇಲ್ಲ, ಹಾಕಿ ಕೊಡ ಅಂತ. ಅದಕ್ಕೆ ಬಟ್ಲಲ್ಲಿ ಹಾಕಿನಿ. ಹೋಗಿ ಹೊರಗಡೆ ತಿನ್ನು, ಹೋಗು, ಕುತ್ಕೊಂಡು ಹೊರಗೆ ಹೋಗಿ ತಿನ್ನು. ಇನ್ನು ಈ ಕಡೆ ನೆಕ್ಸ್ಟ್ ಟ್ರಿಪ್ ಹಾಕ್ತಾಯಿದ್ದೀನಿ ಪಡ್ಡು. ವಿಡಿಯೋ ಮಾಡ್ಕೊಂಡು ಹಾಕೋದು ದೊಡ್ಡ ಕಷ್ಟನೇ ಅಲ್ವಾ. ಟ್ರಿಪ್ ಹಾಕ್ತಾಯಿದ್ದೀನಿ ಪಡ್ಡು ಈ ಕಡೆ. ನೆಕ್ಸ್ಟ್ ನನ್ನ ಮಗ ಇಲ್ಲಿ ಕೂತು ತಿಂತಾ ಇದ್ದಾನೆ. ಅಪ್ಪು ತಿಂತಿದ್ಯಾ? ಹೆಂಗೈತಿ? ರುಚಿ ಐತಾ? ಟೇಸ್ಟ್ ಐತಾ? ಟಿವಿ ನೋಡ್ಕೊಂಡು ತಿಂತಿದ್ದಾನೆ. ನಾಗಿದು ವಿಡಿಯೋನೇ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಡೈಲಿ ರುಟೀನ್ ವಿಡಿಯೋ ಮಾಡಿದ್ರಾಯ್ತು ಅಂತ ಇವತ್ತು ಮಾಡ್ತಾಯಿದ್ದೀನಿ. ನಾನು ಸ್ನಾನ ಆಗಿದೆ, ತಲೆ ಸ್ನಾನ ಮಾಡಿದ್ದೀನಿ, ಇನ್ನು ಕೂದಲ ಹಾಗೆ ಅದಾವ ಹೊತ್ತೆ. ಪೂಜೆ ಎಲ್ಲ ಆಗಿದೆ. ಇವಾಗೇನಿದ್ರು ನಾಷ್ಟ ಮಾಡೋದು, ತಿನ್ನೋದು. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಇನ್ನು ನೋಡಿ ಪಡ್ಡು ತಿಂತಿದ್ದಾನೆ. ಪಡ್ಡು ತಿನ್ನಕತ್ತಿ? ಚಟ್ನಿ ಹಚ್ಕೊಂಡು ತಿನ್ನತಿ? ಬಾರೇಪ. ಸೂಪರ್. ಇವರಿಗೆ ನಮ್ಮ ಹಸ್ಬೆಂಡಿಗೆ ಪಡ್ಬೇಕಂತೆ, ನಮಗೆ ದೋಸೆ ಇಷ್ಟ, ನನಗಂತೂ ದೋಸೆನೇ ಇಷ್ಟ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಪಡ್ಡು ಬೇಕಂದಿದ್ದಕ್ಕೆ ಪಡ್ಡು ಹಾಕ್ಕೊಟ್ಟಿದ್ದೀನಿ. ನಮಗೆ ಆಮೇಲೆ ಬೇಕಿದ್ದರೆ ದೋಸೆ ಹಾಕ್ಕೊಂಡು ತಿಂತೀವಿ. ಇವನಿನ್ನೂ ಹಂಗೆ ತಿಂತಿದ್ದಾನೆ, ತಾನೇ ತಿಂತಿದ್ದಾನೆ ನೋಡಿ ಇವನು. ಇವರು ಮಗನ ವೀಡಿಯೋನ ಮಾಡ್ತಾಳಲ್ಲಪ್ಪ, ಇವಳಿಗೇನು ಬೇರೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಬರಲ್ವಾ ಅನ್ಕೋಬೇಡಿ. ನಾನು ನನ್ನ ಮಗ ಇಬ್ಬರೇ ಇರೋದು ಯಾವಾಗಲೂ ಮನೇಲಿ. ಹಸ್ಬೆಂಡ್ ಬೆಳಗ್ಗೆನೇ ಆಫೀಸ್ಗೆ ಹೋಗ್ಬಿಡ್ತಾರೆ, ಹಾಗಾಗಿ ನಾನು ಅವನು ಇಬ್ಬರೇ ಇರ್ತೀವಲ್ವ, ಹಾಗಾಗಿ ಅವ್ನು ಮಾಡೋ ತುಂಟಾಟ ತರಲೇನೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತಿರ್ತೀನಿ. ಬೆಳಗ್ಗೆಯಿಂದನೂ ಅದೇ ಅವನದು ಒಂದು ಯಾವಾಗಲೂ ಇದ್ದೇ ಇರುತ್ತೆ. ಏನೂ ಬೇಜಾರಾಗಲ್ಲ ಆ್ಯಕ್ಚುಲಿ ಅವ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರೆ. ನೋಡ್ತಾ ಇರಿ, ಕಂಟಿನ್ಯೂ ಆಗಿ ವೀಡಿಯೋನ. ನಿಮಗೂ ಖಂಡಿತ ಅವ್ನು ಮಾಡೋ ತರಲೆ ಎಲ್ಲ ನೋಡ್ತಾ ಇದ್ದರೆ ಇಷ್ಟ ಆಗುತ್ತೆ. ಇವಾಗ ಅದನ್ನು ತೊಗೊಂಡ ಮತ್ತು ಈ ಏನಾದರೂ ಒಂದು ಮಾಡ್ತಾ ಇರ್ತಾನೆ, ಸುಮ್ಮನೆ ಕೂರೋನಲ್ಲ ಇವನು. ಇವನ ಜೊತೆ ನಾನು ಹಂಗೆ ಟೈಮ್ ಪಾಸ್ ಮಾಡೋದು ದಿನ ಇದೇ ಆಗಿದೆ ನನ್ನ ದಿನ ರೂಟೀನ್. ಅಳ್ಬಾರ್ದಪ್ಪು. ಕುಂಡಿ ಹಾಯ್ ಮಾಡು. ಅಪ್ಪ ಅಪ್ಪ ಅಪ್ಪ, ಹ್ಞೂ ಪಪ್ಪಿ ಕೊಡು. ಅಪ್ಪ ಅಮ್ಮ ಅಪ್ಪ ಅಮ್ಮ. ಗುಡ್ ಬಾಯ್. ಯಾವಾಗಲೂ ಬೀಳಿಸ್ಬೇಕಂತಾನೆ, ಕೆಳಗಡೆ ಬೀಳಿಸಿ ಬೀಳಿಸಿ ಸೌಂಡ್ ಮಾಡೋದು. ಕೆಳಗಡೆ ಮನೆಗೆ ಓನರ್ ಇರ್ತಾರೆ, ಅವ್ರು ಬಂದು ಬೈತಾರೆ ನಿನ್ಗೆ, ಅಂದ್ರೆ ಹರುವಾಗುತ್ತ. ಅದಕ್ಕೋಸ್ಕರ ನಾನು ಮಂಚಕ್ಕೆ ಆ ಥರ ದಾರ ಕಟ್ಬಿಟ್ಟಿದ್ದೀನಿ. ಅಷ್ಟಂದ್ರೂ ಬಿಡೋದಿಲ್ಲ ಅದನ್ನು ಬೀಳಿಸೋದು. ಕೆಳಗಡೆ ಮನೇಲಿ ಬೈತಾರೆ ಅಂತಂದ್ರು ಕೇಳಲ್ಲ, ಅವನಿಗೆ ಏನು ಅರ್ಥನೂ ಆಗಲ್ಲ. ಇಂಥ ಕೋತಿ ಇದ್ದಾನೆ ಇವನು. ಇದ್ದಾನೆ ಹಿಂದ್ಗಡೆ. ಏನ್ ಮಾಡಕತ್ತಿ? ಹಾ ಹುಚ್ಚ ಹುಚ್ಚ ಹುಚ್ಚ, ಏನ್ ಮಾಡಕತ್ತಿದಿ? ಕಿತಾಪತಿ ಮುಖ ನಡಿ ಸಾಕ. ಅದು ಎಲ್ಲಿದನ? ಏ ಕತ್ತೆ, ಏನ್ ಮಾಡಕತ್ತಿದಿ? ಬಿಡು, ಹೊಲ್ಸಿರ್ತಲ್ಲಿ ಮುಟ್ಬಾರ್ದು, ಹೊಲ್ಸಿರುತ್ತ. ಅಮ್ಮ ಅಮ್ಮ ಅನ್ನ ಅಮ್ಮ ಅನ್ನು
ಅಮ್ಮ
ಅಪ್ಪ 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 ಅಪ್ಪ
ಅಮ್ಮ ಅವ್ವ ಅವ್ವ.
ಅಪ್ಪ ಅಣ್ಣ ಅಣ್ಣ. ಏ ಹುಚ್ಚ, ಹಂಗ ಮಾಡುದು ಮಕ್ಕೋತಿ? ಖುಷ್ ಮಾಡಮ್ಮ, ಜಳಕ ಮಾಡ್ತಿ? ಏನ್ ಮಾಡ್ತಿ? ಏನ್ ಮಾಡ್ತಿ? ಅಯ್ಯಯ್ಯೋ, ಬಿಸಿ ನಡಿ, ಬಟ್ಟಿ ಬಿಸಿ ನಿಂತ ತಯಾರಾದ. ಏನದ? ಅವನಿಗೆ ಜಳಕ ಮಾಡಿಸಿ ಮಲಗಿಸ್ತೀನಿ. ಅವ್ನು ಎದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ವಿಡಿಯೋ ನೋಡ್ತಾ ಇರಿ.
ತಾನೇ ಎದ್ದಿದ್ದಾನೆ. ನಾನು ಒಗ್ದಿದ್ದ ಬಟ್ಟೆ ಎಲ್ಲ ತಂದು ಹಾಕಿದ್ದೀನಿ, ಅದ್ರ ಮುಂದೆ ಕೂತಿದ್ದಾನೆ. ಬಾಪು, ಅಲ್ಲಿ ಹೋಗಂಬ, ಹಾಲಾಗ ಹೋಗಂಬ. ಟಿವಿ ನೋಡ್ತೀಯಾ? ಓಯ್ ಅಪ್ಪು, ಋತು, ಏಯ್ ಋತ್ವಿಕ್, ಯಾವ ಕಡೆ ನೋಡಾಕ್ತಿದಿ?
ಏಯ್ ಬಾ. ಹಾಲಲ್ಲಿ ಇದ್ದಿದ್ದ ಬಟ್ಟೆನ ತಂದು ಇಲ್ಲಿ ಹಾಕಿದ್ದಾನೆ. ನೀನು ಮಡ್ತೀಯ ಬಟ್ಟೆನಾ? ಕಿತ್ತದ್ ಬಿಡು ಬಟ್ಟೆ. ಓಯ್ ಬಾರೋ. ಕರ್ಚಿಪ ಅದು ಒರ್ಸ್ಕೊಳೋದು ಯಾರ್ದದು? ಹಾಂ, ನಿಂದ? ಓಯ್ ಅಪ್ಪ, ಏ ಋತು ನೋಡ ಕತ್ತೆ ಅಲ್ಲಿ ಹಾಕು ಹೊರಗೆ ಹಾಲ. ಹ್ಞೂ ನಡಿ ಹೊರಗೆ ಹೋಗ್. ಹ್ಞೂ ನಡಿ ಹಾಲಾಗ ಹೋಗ್ ನಡಿ. ತಿನ್ನಕ್ಕೆ ಏನು ಮಾಡಪ್ಪ ನಿನಗೆ? ಹ್ಞೂ ಏನು ಮಾಡಮ್ಮ ತಿನ್ನಕ? ಏನು ಹ್ಞೂ ನಾನು ತಿನ್ನಕ ಅಂದರೆ ಇವಾಗ ಅಡಿಗೆ ಮನೆ ಕೊಂಟ ಸೀದಾ ತಿನ್ನಕ ನಾನು. ಏನು ತಿಂತೀಯಾ? ಏನು ತಿಂತಿ? ಏನು ತಿಂತಿ? ನಾನೇನು ಮಾಡಿಲ್ಲ ಬೆಳಗ್ಗೆ ಪಡ್ಡವು. ಬೆಳಗ್ಗೆ ಒಂದು ಟ್ರಿಪ್ ಪಡ್ಡು ಹಂಗೆ ಉಳಿದಿದ್ದಾವೆ, ಗಟ್ಟಿದವು ಇವು. ಬೇರೆ ಹಾಕೊಡ್ತೀನಿ ಬಿಸಿದ ಬೇಡ, ಸುಮ್ಮನೆ ಕೇಳ್ಕ ಗಟ್ಟಿಗಾಗ್ಯಾವು. ಬರ್ಬೇಕಂತ ನೋಡಿ ಇವಾಗ ತಗೋ. ಆಯ್ತು ಬಾ, ಸರಿ ಬಾ.
ಎದ್ಬಿಟ್ಟು ಏನು ಗೊತ್ತಾ, ಇನ್ನೂ ಸ್ವಲ್ಪ ಹೊತ್ತು ಮಲಗ್ತಿದ್ದ. ಕರೆಂಟ್ ಹೋಗಿ ಎಲ್ಲ ನಿದ್ದೆ ಹಾಳು ಮಾಡಿಬಿಡ್ತು. ಆದರೂ ನಾನು ತೂಗ್ತಾನೇ ಇದ್ದೆ. ಹೊರಗಡೆ ಸೌಂಡಿಗೆ ಅವನು ಎದ್ಬಿಟ್ಟ. ಹೊರಗಡೆ ಒಂದು ಪಾಪು ಅಳ್ತಾ ಇತ್ತು, ಆ ದನಿಗೆ ಎದ್ಬಿಟ್ಟ. ಎದ್ದು ಅವ್ನ ನಿದ್ದೆ ಸ್ವಲ್ಪ ಹಾಳಾಗೋಯ್ತು. ಸಾಯಂಕಾಲ ಬೇಗ ಮಲ್ಗಕ್ಕೆ ನಿಂತು ಬಿಡ್ತಾನೆ. ಇವಾಗ ಏನಾದರೂ ಸರಿಯಾಗಿ ನಿದ್ದೆ ಆಗಲಿಲ್ಲ ಅಂದರೆ ಊಟ ಕೂಡ ಮಾಡ್ದೇ ಮಲ್ಗೋಕೆ ನಿಂತು ಬಿಡ್ತಾನೆ, ಅದೇ ಕಷ್ಟ. ಇವಾಗ ಒಂದು 2.5 ಮಲ್ಕೊಂಡಂದರೆ ನೈಟ್ 9:30 ಥರ ಅಲ್ಲಿವರೆಗೂ ಆದರೂ ವೆಯ್ಟ್ ಮಾಡ್ತಾನೆ, ಇಲ್ಲಾಂದರೆ ಬೇಗ ಮಲ್ಕೊಂಡ್ಬಿಡ್ತಾನೆ. ಅದೇ ಪ್ರಾಬ್ಲಮ್ ಇವಾಗ. ಕಳ್ಳ. ಹಸ್ಬೆಂಡ್ ಇವತ್ತು ಮಧ್ಯಾಹ್ನ ಬರ್ತಿದ್ದಾರೆ ಊಟಕ್ಕೆ. ಬೇರೆ ಕಡೆ ಊರಿಗೆ ಹೋಗ್ತಿದ್ದಾರೆ, ಹಾಗಾಗಿ ಮಧ್ಯಾಹ್ನನೇ ಬರ್ತಿದ್ದಾರೆ. ಅವ್ರಿಗೋಸ್ಕರ ನಾನು ಇವಾಗ ಮೊಸರನ್ನ ಮಾಡಿದ್ದೀನಿ. ಸ್ವಲ್ಪ ರೊಟ್ಟಿ ಇದ್ದಾವೆ, ರೊಟ್ಟಿ ಮೊಸರು, ಸ್ವಲ್ಪ ಮೊಸರನ್ನ. ಹಾಗಾಗಿ ಒಂದು ವೇಳೆ ಅನ್ನ ಮನೆಯಲ್ಲಿ ಉಳಿದಿತ್ತು, ಅದನ್ನು ಕೆಡ್ಸೋಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಅದನ್ನು ಒಂದು ವೇಳೆ ದೋಸೆ ಅಥವಾ ಪಡ್ಡು ಮಾಡ್ತಾಯಿದ್ದರೆ ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕಿವಿಚಿ ಹಾಕಿಬಿಟ್ರೆ ಸಖತ್ತಾಗಿ ಬರುತ್ತೆ ಪಡ್ಡು ಅಥವಾ ದೋಸೆ. ದೋಸೆ ಅಂದರೆ ಉತ್ತಪ್ಪ ಬರುತ್ತೆ, ಮತ್ತು ದೋಸೆ ಬರಲ್ಲ ಚೆನ್ನಾಗಿ. ಖಾಲಿ ದೋಸೆ ಉತ್ತಪ್ಪ ಬರುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ, ಮೆತ್ತಗಿರುತ್ತೆ. ನೋಡ್ತಿರ್ಬೋದು ನೀವು. ನಾನು ಕೂಡ ಇವತ್ತು ಅನ್ನ ಉಳಿದಿತ್ತು ಅಂತ ಹಾಕಿದ್ದೆ ಇದ್ರೊಳಗೆ, ಅದಕ್ಕೆ ಹಾಗಾಗಿ ಇನ್ನೂ ಕೂಡ ಮೆತ್ತಗಿದೆ ಪಡ್ಡು. ಹಾಗಾಗಿ ನನ್ನ ಮಗ ತಿಂತಿದ್ದಾನೆ ಇನ್ನು. ಸೊ ನಿಮಗೂ ಕೂಡ ಅನ್ನ ಉಳಿದಿದ್ರೆ ವೇಸ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ರೆ ಇದನ್ನು ಟ್ರೈ ಮಾಡಿ ನೋಡಿ.
ನಾನು ಇವನಿಗೆ ಕೊಬ್ಬರಿ ತಿಂತಾನಂತ ಇಷ್ಟ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ದೊಡ್ಡದಿತ್ತು ಕೊಬ್ಬರಿ, ಅದನ್ನೇ ಕೊಟ್ಟಿದ್ದೆ, ಚಿಕ್ಕ ಚಿಕ್ಕದಾಗಿ ಕಡ್ದು ತಿಂತಾನೆ ಅಂದ್ಬಿಟ್ಟು. ಅದನ್ನಿದ್ರ ಫುಲ್ ತಿನ್ನಕತ್ಬಿಟ್ಟಿದ್ದಾನೆ, ಒಂದಿಷ್ಟೇ ಉಳಿಸಿದ್ದಾನೆ. ನಾನು ನೋಡ್ತೀನಿ ಆಮೇಲೆ.
ತಿಂತಿದ್ದಾನೆ. ಅದು ಸ್ವಲ್ಪ ಕೊಬ್ಬರಿ ಸ್ವೀಟ್ ಇರೋದ್ರಿಂದ ಚೆನ್ನಾಗಿ ತಿಂತಿದ್ದಾನೆ. ಕೆಳಗೆ ಬಿತ್ತು ನಾನು ತೊಗೊತೀನಿ ಅಂತಂದ್ರೆ ಬರ್ತಿದ್ದಾನೆ ನೋಡಿ. ಇವಾಗ ಕೇಳ್ತಾನೆ ಇಲ್ಲ, ಬೇಕು ಅಂದರೆ ಬೇಕು ಅಂತಿದ್ದಾನೆ, ಅಷ್ಟು ತಿಂತಾನಂತ ಇವಾಗ. ಆಯ್ತಪ್ಪ ಸರಿ ತಿನ್ನು, ಮತ್ತೆ ಹೊಟ್ಟೆ ಗಿಟ್ಟೆ ಏನಾದರೂ ಆಯಿತು ಅಂದರೆ ಏನು ಅನ್ನೋ ಭಯ ನನಗೆ. ಹಲ್ಲು ಇನ್ನೂ ದವಡಿ ಹಲ್ಲು ಒಂದೊಂದು ಬಂದಿದ್ದಾವೆ, ಅಷ್ಟರಲ್ಲೇ ತಿಂತಾನಂತೆ ಇವನು. ಏನೋ ಏನೋ ಈ ಹುಡುಗಂದು. ಅದು ಸ್ವಲ್ಪ ಕೊಬ್ಬರಿ ಸ್ವೀಟಾಗಿ ಚೆನ್ನಾಗಿದೆ, ಹಂಗಾಗಿ ತಿಂತಾ ಇದ್ದಾನೆ ಇಷ್ಟಪಟ್ಟು. ತಿನ್ನಲಿ ಬಿಡು ಅಂತ ನಾನು ಸುಮ್ಮನೆ ಆದೆ. ನೋಡಿ ಯಾವ ಥರ ತಿಂತಿದ್ದಾನೆ ಅಂತ ಅಂದ್ಬಿಟ್ಟು. ಮತ್ತೆ ಹೊಟ್ಟೆ ಗಿಟ್ಟಿ ಎಲ್ಲಿ ನೋವಾಗುತ್ತೋ ಏನೋ ಅಂತ.
ಕತ್ತೆ ಕೊಡು. ಏನು ಹೇಳ್ಬೇಕು ಇವ್ನಿಗೆ ನಾನು, ನಂಗಂತೂ ತಿಳಿವಲ್ದು. ಕೊಬ್ಬರಿ ತಿಂತಿದ್ದಾನೆ. ಊಟ ಊಟ ಮಾಡಲ್ಲ
ನೋಡಿ ಹೇಗೆ ಮಾಡ್ತಿದ್ದಾನೆ ಅಂತ. ಮಧ್ಯಾಹ್ನ ನನ್ನ ಮಗನಿಗೆ ನಾನು ಬರೀ ರಾಗಿ ಗಂಜಿ ಮಾಡ್ತಾ ಇದ್ದೀನಿ. ಇದು ಜೀನಿ ರಾಗಿ ಗಂಜಿ ಅಲ್ಲ, ಬರೀ ರಾಗಿ ಗಂಜಿ ಅಷ್ಟೇ. ರಾಗಿ ಹಿಟ್ಟು ಸಿಗುತ್ತಲ್ಲ, ಅದರಿಂದ ಮಾಡ್ತಾಯಿದ್ದೀನಿ. ಅದ್ರಾಗಂದ್ರೆ ಎಲ್ಲ ಧಾನ್ಯಗಳನ್ನು ಮಿಕ್ಸ್ ಮಾಡಿರ್ತಾರೆ ರಾಗಿ ಗಂಜಿ ಜೀನಿದ್ರೊಳಗೆ. ಇದು ಬರೀ ರಾಗಿ ಹಿಟ್ಟಿಂದು ಅಷ್ಟೇ ನಾನು ಮಾಡ್ತಿರೋದು. ಈ ಥರ ನೀರಲ್ಲಿ ಹಾಕಿ ಕಲಿಸ್ತಾ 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 ಗಟ್ಟಿ ಆಗುತ್ತೆ. ಸೊ ಇದಕ್ಕೊಂದು ಸ್ವಲ್ಪ ಹಾಲು ಹಾಕಿ ತಿನ್ಸಿದ್ರೆ ಸಖತ್ತಾಗಿರುತ್ತೆ. ನಾವು ಬೇಕಂದರೆ ಇದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಮಿಕ್ಸ್ ಮಾಡ್ಕೋಬೋದು. ನನ್ನ ಮಗನಿಗೆ ಜೀರಿಗೆ ಅಂದರೆ ತುಂಬ ಇಷ್ಟ, ನಾನು ಅದಕ್ಕೆ ಜೀರಿಗೆನೂ ಮಿಕ್ಸ್ ಮಾಡ್ತೀನಿ ಇದರಲ್ಲಿ. ನಾನು ಅಡುಗೆ ಮನೆಗೆ ಬಂದೆ ಅಂತ ಇವನು ಬಂದುಬಿಟ್ಟ ಆಗಲ್ಲೇ ಕತ್ತೆ. ಏನಾರ ಬಂದೆ ಅಂದ್ರೆ ತಾನು ಬಂದೇ ಬಂದು ಕಿತಾಪತಿ ಮಾಡ್ತಾ ಇದ್ದಾನೆ.
ನೀವು ಈ ಥರ ಗಟ್ಟಿ ಆಗುತ್ತೆ ಅದು. ಸ್ವಲ್ಪ ಉಪ್ಪು ಹಾಕ್ಬೇಕು ಅದ್ರೊಳಗೆ. ಈ ಕಡೆ ನೋಡಿ ಇವಾಗ ಏನು ಮಾಡ್ತಿದ್ದಾನೆ. ನಾನು ಅಡುಗೆ ಮನೆಗೆ ಬಂದು ಏನಾರು ಮಾಡಕತ್ರ ಬಂದು ಇಂಥವೆಲ್ಲ ಮಾಡ್ತಾನೆ ಇವನು. ಕೋತಿ. ಏಯ್ ಕಿಡಿಗೇಡಿ ಬಿಡು, ಕೈಗೆ ಏನಾರು ಮಾಡ್ಕೊಂಡ್ಯಾ? ಸಾಕು ಸಾಕಾಗುತ್ತೆ ಹುಡುಗನ ಕಲಾಗ. ಫೈನಲಿ ಈ ಥರ ಗಂಜಿ ರೆಡಿ ಆಗ್ಯದ. ಇದಕ್ಕೆ ಸ್ವಲ್ಪ ಹಾಲು ಹಾಕಿ ಅವನಿಗೆ ತಿನ್ನಿಸ್ಬೇಕು ಇವಾಗ. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೆ ಮಸ್ತ ಆಗುತ್ತೆ. ನೀವು ಕೂಡ ಮನೇಲಿ ತಿನ್ನಿಸಿ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ತುಂಬ ಜನ ಈ ಥರ ಮಕ್ಕಳಿಗೆ ತಿನ್ನಿಸ್ತಿರ್ತಾರೆ, ಗೊತ್ತೇ ಇರುತ್ತೆ.
ಕೂಡ ತಿನ್ನಿಸ್ಬೋದು, ಹಿಂಗೆ ಹಾಲು ಬೇಕಾದ್ರೆ ಹಾಕಿ ತಿನ್ನಿಸ್ಬೋದು. ಹಾಲು ಹಾಕಿದ್ರೆ ಸ್ವಲ್ಪ ಟೇಸ್ಟಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಲು ಹಾಕ್ತಿದ್ದೀನಿ. ಇವ್ ನೋಡಿ ಇಲ್ಲಿ ಬಂದಿದ್ದಾನೆ. ಏನು ತಿನ್ನಕತ್ತಿ? ಹಾಂ, ಏನು ತಿನ್ನೋದು ಬಾಯಾಗ? ಹಾಂ, ಏನು ತಿನ್ನಕತ್ತಿಯಪ್ಪ? ರಟ್ಟಿದೆಲ್ಲ ನರ್ಕೊಂಬಂದು ತಿಂತಿದ್ದಾನೆ ನೋಡಿ. ಇವಾಗ ಕೊಡು ಅಂದ್ರೆ ಕೊಡ್ತಿದ್ದಾನೆ, ಮತ್ತೆ ಇದ್ರಾಗ ಹಾಕ್ತೀಯ ಕತ್ತಿ? ಕೊಡು ಅಂದ್ರೆ ಕೊಡ್ತಾನೆ, ಮತ್ತೆ ತಿಂತವೆಲ್ಲ ತಿನ್ಕೊಂಡು ಏನು ಹುಡ್ರು ಕೊಡ್ಬೇಕು ಹೇಟ್ ನಿನಗೊಂದು. ತಿನ್ಬಾರ್ದವೆಲ್ಲ. ಇದು ತಿಂತೀಯಾ? ಇದು ತಿಂತೀಯಾ? ಅಲ್ಲಿ ಫ್ಯಾನ್ ಕೆಳಗೆ ಹೋಗ್ ನಡಿ.
ನಾನಿಲ್ಲಿ ಗಂಜಿ ಮಾಡಿ ಇಟ್ಟಿದ್ದೀನಿ. ಅವ್ನು ನೋಡಿ ಅಲ್ಲೋಗಿ ಆಟ ಆಡ್ತಿದ್ದಾನೆ. ಬಾ ಕುಂದ್ರ, ಬಾ ಗಂಜಿ ತಿನ್ ಬಾ ಕುಂದ್ರ. ಟಿವಿ ಯಾಕೆ ಬಂದ್ ಮಾಡ್ದಿ? ಓಯ್ ಕೋತಿ, ಟಿವಿ ಯಾಕೆ ಬಂದ್ ಮಾಡ್ದಿ? ನೋಡಿ ನಾನು ನೋಡ್ತಿದ್ದೀನಿ ಟಿವಿ ಬಂದ್ ಮಾಡ್ಬಿಟ್ಟ. ಬರೀ ಇಂಥವೇ ಒಂದು ಕೆಲಸ. ಇವಾಗ ನೋಡಿದ್ರೆ ಗಾಡಿ ಎಲ್ಲ ಬೀಳಿಸ್ಬಿಟ್ಟು ಆಟ ಆಡ್ತಿದ್ದಾನೆ. ತಾನು ಆಟ ಆಡಿದ್ರೆ ಆಟ ಆಡ್ಲಿ, ಟಿವಿ ಯಾಕೆ ಬಂದ್ ಮಾಡಬೇಕು? ಬರೀ ಇದೇ ಕಿತಾಪತಿ ಒಂದು ಕೋತಿ. ಓಯ್ ಏ ಅಪ್ಪು, ಋತ್ವಿಕ್, ಋತು, ದಿನ ಇಡೀ ಇದೇ ಕೆಲಸ ಇವಂದು. ಸ್ವಲ್ಪ ಹೊತ್ತು ಸುಮ್ಮನೆ ಕೂರಲ್ಲ, ಕೂತಿದ್ರೆ ಏನಾದರೂ ತಿನ್ಬೇಕಾದ್ರೆ ಅಟೆ ಕೂತಿರ್ತಾನಷ್ಟೇ, ಅಲ್ಲ ಅಂದರೆ ಇಲ್ಲಾಂದ್ರೆ ಏನಾದರೂ ಮಾಡ್ತಾನೇ ಇರೋದು ಕೆಲಸ. ನಾನು ಸ್ವಲ್ಪ ಹೊತ್ತು ಮಲ್ಗೋಕ್ಕೂ ಆಗಲ್ಲ, ಇವ್ನು ಮಲ್ಕೊಂಡಾಗೆ ಮಲ್ಕೋಬೇಕು ನಾನು. ಅವಾಗ ಕೆಲಸ ಅದು ಇದು ಅಂತ ಅಂದ್ಬಿಟ್ಟು ಟೈಮೇ ಹೋಗ್ಬಿಡುತ್ತಾ. ಆಯ್ತು, ನಾನು ಮಲ್ಗೋದು ಆಗಲ್ಲ, ಏನು ಕೆಲಸ ಕೂಡ ಆಗಲ್ಲ. ನಾನೇನಾದರೂ ಮಾಡ್ತಿರ್ಬೇಕಾ, ಅಲ್ಲಿಗೆ ಬಂದು ನನ್ನ ಕೆಲಸ ಎಲ್ಲ ಕೆಡಿಸ್ಬಿಟ್ಟು. ಇವ್ನು ನೋಡಿದ್ರೆ ಇವಾಗ ಈ ಥರ ಆಟ ಆಡ್ತಿದ್ದಾನೆ. ಏನು ಮಾಡಕತ್ತಿ ಅಪ್ಪು? ಋತು, ಏ ಋತು, ಹಿಂಗೆ ಇದ್ದೇ ಇರುತ್ತೆ ಈ ಒಂದು ದಿನ ಪೂರ. ಇನ್ನು ಕಂಟಿನ್ಯೂ ಆಗಿ ವಿಡಿಯೋಸ್ ಮಾಡ್ತಾನೆ ಇದ್ದರೆ ದಿನ ಇಡೀ ಕಿತಾಪತಿಗಳೇ ಇರ್ತವೆ ವಿಡಿಯೋ ತುಂಬ.
ಪಪ್ಪ ಇವಾಗ ತಾನೇ ಬಂದು ಊಟ ಮಾಡಿ ಮತ್ತೆ ರೆಡಿಯಾಗಿ ಹೋಗ್ತಿದ್ದಾರೆ ಊರಿಗೆ. ಇವನು ಇವಾಗ ಅವರಿಂದ ಹೋಗ್ತಿದ್ದಾನೆ ನೋಡಿ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಳ್ತಾ ಇದ್ದಾನೆ. ಬ್ಯಾಗ್ ಹಾಕ್ಕೊಂಡಾರಲ್ಲ, ಹಾಗಾಗಿ ಎಲ್ಲೋ ಊರಿಗೆ ಹೊಂಟಿದ್ದಾರೆ, ನಾನು ಹೋಗಬೇಕು ಅಂತ ಅಳ್ತಿದ್ದಾನೆ. ದಿನ ಬ್ಯಾಂಕಿಗೆ ಹೋಗ್ಬೇಕಾದ್ರೆ ಸುಮ್ಮನೆ ಕಳಿಸ್ಕೊಡ್ತಾನೆ, ಟಾಟಾ ಬಾಯ್ ಬಾಯ್ ಅಂತೆಲ್ಲ ಹೇಳ್ಕೊಂಡು. ಇವಾಗ ನೋಡಿದ್ರೆ ಅಳ್ತಿದ್ದಾನೆ, ಚಪ್ಪಲಿ ಹಿಡ್ಕೊಂಡು ನಿಂತಿದ್ದಾನೆ. ಅವರು ಕೂಡ ರಮಿಸಿದ್ರು, ಕೇಳ್ತಾ ಇಲ್ಲ. ಬರ್ತೀನಿ ಅಲ್ಲೇ ಇರು ಅಪ್ಪು ಅಂತ ನಾನು ಹೇಳಿದೆ. ನಾವು ಹೋಗೋಮಂತ, ನೀವು ಅಪ್ಪಾಜಿ ಹೋಗಲಿ ನಾವು ಹೋಗೋಮ ಆಮೇಲೆ ಅಂತ ಹೇಳ್ಬಿಟ್ಟು ನಾನು ರಮಿಸ್ತಾ ಇದ್ದೆ ಅವನಿಗೆ. ಹಾಗಾಗಿ ಸುಮ್ಮನೆ ನಿಂತಿದ್ದ, ಮತ್ತೆ ನೆನೆಸ್ಕೊಂಡು ನೆನೆಸ್ಕೊಂಡು ಹಂಗೆ ಅಳ್ತಾನೆ ಇದ್ದ. ಒಳಗೆ ಬರೋಕ್ಕೆ ತಯಾರೇ ಇಲ್ಲ. ಬಟ್ ಇವತ್ತಿನ ದಿನ ಹೀಗೆಲ್ಲ ಇತ್ತು ನೋಡಿದ್ರಲ್ಲ.
ಅವ್ರ ಪಪ್ಪ ಇವಾಗ ತಾನೇ ಊರಿಗೆ ಹೋದರು, ಅವ್ರು ನಾಳೆ ಬರ್ತಾರಂತೆ. ಸೊ ನಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವನು ಇಷ್ಟೊತ್ತನ ಹತ್ಬಿಟ್ಟು ಇವಾಗ ಆಟ ಆಡ್ಕೋತಾ ಇದ್ದಾನೆ. ಮತ್ತೆ ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.